ಮುದುಕಿಯರಿಲ್ಲವೇ ಹೇಗೆ ನಾಡಲಿ ಹೇಳಿ ಹೂಗಳೇ. ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೇ. ಸೌಗಂಧ ಹೂವಲ್ಲಿ ತುಂಬಿಕೊಂಡಿತಂತೆ ಸೌಂದರ್ಯ, ಹೆಣ್ಣಲ್ಲಿ ತುಂಬಿಕೊಂಡಿತಂತೆ ಸಂಗೀತ, ನನ್ನಲ್ಲಿ ತುಂಬಿಕೊಂಡಿತಂತೆ. ಹೇ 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 ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೇ. ಬಾರೋ ಮಗನ, ನೀ ಹೋಯ್ ದುಡ್ಕೊಂಬರೋದಕ್ಕೆ ತಲೆಯಾಗ ಏನು ತುಂಬ ತುಂಬಿ ನಾ ಮದುವೆ ಆಗಿ ಆಡ ಮಕ್ಕಳು ಹಡ್ದು ನಿನ್ನ ಕೈಯಾಗ ಆಡ್ಸಕ್ ಕೊಡ್ಲಿಲ್ಲ. ನನ್ನ ಹೆಸರು ಬಿ ಎಂ ಕಟ್ಟಪ್ಪನಲ್ಲ. ಇಷ್ಟೊತ್ತಿಗೆ ಆಗಲೇ ಬರ್ಬೇಕಾಗಿತ್ತು, ಯಾಕೆ ಬರಬಾಳು? ಅವ್ವ ಬಂದ ಬಿಟ್ಲಲ್ಲ ಕಳ್ಳಿ. ಬಾರ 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 ಬಾರ. ವೇದಾಂತಗಳು ಸಿದ್ಧಾಂತಗಳು ಯಾರ ಬರದಿಟ್ಟ ಕಟ್ಟು ಕತೆ, ಜೀವನದ ರಸ ಸವಿಯೋಕೆ ನಿಮಗೆ ನಾನೇನೆ ದಂತ ಕತೆ. ಭೂಮಿಯಲ್ಲಿ ನಾ ಹುಟ್ಟಿದ್ದೆ ಬೇಕು ಅನ್ನೋದು ಪಡೆಯೋಕೆ, ಮಧು ಮಂಚದಲ್ಲಿ ಸಿಹಿ ಜೊತೆಗೂಡಿ ಕೈಯ ಸತ್ಯಾನ ಹಡೆಯೋಕೆ. ನನ್ನ ಹುಟ್ಟು ಗುಣ ಅದು ಅಹಂಕಾರ, ಈ ಭೂಪನಿಗೆ ಅದೇ ಅಲಂಕಾರ, ಅದ ಕೇಳುವುದು ನನ್ನ ಅಧಿಕಾರ, ಅದ ಕೇಳುವುದು ನಿಮ್ಮ ಗ್ರಹಚಾರ. I don't say nonsense. Danger, sixteen to twenty danger, twenty to thirty soldier, thirty to forty hunter, ಫಾರ್ಟಿಗೆ ನೀ ಬೇಕ, ಫಿಫ್ಟಿಗೆ ಮೇಲ್ ಮಾತ.
ನನಗೆಳೆಯ ನನಗೆಳೆಯ ನನ್ನ ಮನಸ್ಸು ನಿನದಯ್ಯ, ನನಗೆಳೆಯ ನನಗೆಳೆಯ ನನ್ನ ಕನಸು ನಿನದಯ್ಯ. ಓಣಿ ಹಿಡಿದು ನಾ ಬರುವಾಗ ಹಳವಗಿತಿದೆ ನಿಂತು ಕಿಡಿಕ್ಯಾಗ, ಓಣಿ ಹಿಡಿದು ನಾ ಬರುವಾಗ ಹಳವಗಿತಿದೆ ನಿಂತು ಕಿಡಿಕ್ಯಾಗ. ಮನಸ್ಸಾಯ್ತು ನಿನ್ನ ಮ್ಯಾಲ, ನೆಟ್ಟ ಮಾಡಿದಿ ಮನದಾಗ. ನನಗೆಳೆಯ ನನಗೆಳೆಯ ನನ್ನ ಮನಸ್ಸು ನಿನದಯ್ಯ.
ಅಲ್ಲ, ಒಂದ್ ಮುಂಜಾನೆ ಆದ್ರೆ ಸಾಕು, ಎರಡು ನಾಯಿ ಬೆನ್ನ ತಂಗ ಬೆನ್ನ ಹತ್ತಿದ್ದು. ಬೆಳಗ್ಗಿಂದ ಹುಡ್ಕ್ಯಾಡಕತ್ತೀನಿ, ಎಲ್ಲಿ ಹೋಗ್ಯಾವೋ ಏನ್ ಸುದ್ದಿ. ಇಲ್ಲಾರು ದೊಡ್ಡ ಸಾಹೇಬ್ರು ಇರ್ತಾರಲ್ಲ. ನಮಸ್ಕಾರ ರೀ ಅಪ್ಪ.
ಓ, ಆಸಾಮಿ ಗದ್ಲಕ್ಕೆ ಬತ್ತದ. ಹಾ, ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ ಮೇಡಮ್.
ಏ ನಾಯಿದಲ್ರಿ, ಮನುಷ್ಯರ್ದ.
ಹಾಂ ಹಾಂ, ಇಂಗ್ಲೀಷ್ನ್ಯಾಗ ನಾನು ನಿಮಗೆ ನಮಸ್ಕಾರ ಮಾಡಿದೆ ಅಂತ ಹೇಳೋದಕ್ಕಾಗಿ ನಾಯಿ ನಮಸ್ಕಾರ ಅಂತಂದೆ.
ಇಂಬ್ಳಿಸ?
ಎಸ್, ಇಂಗ್ಲೀಷ್ ಫಾರೆನ್ಸ್.
ಯಪ್ಪ, ನಿಮ್ಮೂರ್ ಯಾವ್ದು? ಪಾರೆಲ್ಸ?
ಓಕೆ.
ಇಲ್ಲಿಗೆ ಯಾಕೆ ಬಂದಿರಿ?
ತಿಂಡಿ ಹೆಚ್ಚಾಗಿ ಶೂಟಿಂಗ್ಸ್ ಮಾಡಿ ಬಂದೆ.
ಆ
ಶೂಟಿಂಗ್ಸ್.
ನಿಮ್ಮ ಹೆಸರೇನಪ್ಪ?
Michael Jackson, cycle Jackson.
ನಿಮ್ಮ ಅಪ್ಪಂದು? ನಿಮ್ಮ ಅವಂದೇನು? ಏನು ಅಯ್ಯಪ್ಪ, ಒಂದಕ್ಕೊಂದು ಸಂಬಂಧನೇ ಇಲ್ಲಲ್ಲ.
ಸಂಬಂಧ ಇಲ್ಲದ ಫ್ಯಾಮಿಲಿ ಗಂಟು ಬಿದ್ದ ಮೇಲೆ ಸಂಬಂಧ ಇಲ್ಲದಂಗೆ ಇರ್ಬೇಕಲ್ಲ.
ನಿಮ್ಮ ಕಾಕಂದ ಹೆಸರೇನು?
ಹಿಮ್ ಟಾಂಗ್ ಟಿಂಗ್.
ಹಿಂಗ್ ಟಾಮ್ ಟಿಮ್ಟ.
ಓ, ಚೀನಾದಾಗ ಹುಟ್ಟ ನಾವು, ಹಿಂಗಾಗಿ ಅವ್ನ್ ಆ ಮಾಡಲ್ ಹೆಸರಿಟ್ಟಿದ್ರು.
ಯಪ್ಪ, ಯಾಕೆ ಬಂದಿರಿ ಹೇಳ್ರಿ?
ಶೂಟಿಂಗ್ ಮಾಡ್ಲಿಕ್ಕೆ ಬಂದಿದ್ವಿ ಮೇಡಮ್.
ಶೂಟಿಂಗ ಎಲ್ಲಿ ನಡೆದಿದ್ಯಪ್ಪ?
ಓಕೆ. ಕಬ್ಬಿನ ಪಡದಾಗ, ಜಾಲಿ ಕಂಟ್ಯಾಗ ಜುಳು ಜುಳು ನೀರು ಹೋಗಿರ್ತಾವ, ಅಲ್ಲಿ ನಮ್ಮ ಶೂಟಿಂಗ್.
ಏನೋ ಯಪ್ಪ, ಎಲ್ಲಾರು ಎಲ್ಲೆಲ್ಲ ಮಾಡೋ, ನೀ ಏನು ಕಬ್ಬಿನ ಪಡ ಜಾಲಿ ಕಂಟಿ?
ಏನ್ ಮೇಡಮ್, ಎಲ್ಲರೂ ಅಲ್ಲಿ ಅಲ್ಲಿ ಮಾಡ್ರಿ, ಮತ್ತೆ ಇಲ್ಲಿ ಇಲ್ಲಿ ಮಾಡೋರು ಯಾರು? ಅದಕ್ಕಾಗಿ ದೊಡ್ಡ ಬಜೆಟ್ ಹಾಕಿ ಕಮ್ಮಿ ಪಿಕ್ಚರ್ ತೆಗಿಯಾಕತ್ತೀವಿ ನಾವು.
ಹೌದಾ? ಆ ಎಲ್ಲಿ ನಡೆದಿದ್ಯಪ್ಪ? ನಾನು ನೋಡಕ್ ಬರ್ತೀನಿ.
ಓ ಸಾರಿ, ನೀವು ಬರ್ಬೋದಾಗಿತ್ತು.
ಹಾ,
ಆದ್ರೆ ಏನು ಮಾಡೋದು, ನಮ್ಮ ಹೀರೋಯಿನ್ ಕಬ್ಬಿನ ಪಡದಾಗಿಂದ ಹಾಸಿ ಹೊರಗೆ ಬರಬೇಕಾದ್ರೆ ಎಡವಿ ಬಿದ್ದ ನೆವದಿಂದಾಗಿ ಮೊಣಕಾಲು ಚಿಪ್ ಹೊಡ್ಕೊಂಡ್ಬಿಟ್ಟ.
ಮತ್ತೆ ಹೆಂಗಪ್ಪ ಮುಂದ?
ಏನು ಸುಮ್ ಬೇರೆ ಹೀರೋಯಿನ್ ಹುಡ್ಕಾಡಕತ್ತಿ ಹೋಗೋದಷ್ಟು.
ಯವ್ವ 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 ಯಪ್ಪ, ನನಗೂ ಬಹಳ ದಿನದಿಂದ ಆಸೆ ಐತ್ರಿ ಸಿನಿಮಾದಾಗ ಹೀರೋನಿ ಪಾತ್ರನ ಮಾಡ್ಬೇಕಂತ ಹೇಳಿ.
ಏನು? ಹಾ ಮಾಡ್ತೀರಿ, ಆದ್ರೆ ಮೊದಲು ನೀವು ಚೆಕ್ ಮಾಡ್ಬೇಕಲ್ಲ.
ಹಾ, ಏನ್ ಮಾಡ್ತೀರಿ?
ಆ ನಿಮ್ಮ ನಡಿಗೆ ಚೆಕ್ ಮಾಡಬೇಕು. ಏ ಕಂಠ ಕಂಠ ಹಾಡ್ಬೇಕು.
ನಡಿಗೆ ಕಂಠ ಹಾಡೋಕೇನಪ್ಪ? ಏ ಏನ್ ದೊಡ್ಡದ ಹಾಡ್ತೀನಿ ಬಿಡ್ರಿ. ಸಂತಿಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ಸಂತಿಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ನೀರ ತರಿಸಿದೆ ಕಣ್ಣಾಗ ನನ್ನ ಗೆಳೆಯ, ನಿನ ಬಿಟ್ಟು ಹೆಂಗಿರಲಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋಯ್ತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋಯ್ತ, ಬಾಳ ಜೀವ ಅಳ್ತೈತಿ ಊರಾಗ, ನನ್ನ ಗೆಳತಿ ನನ್ನ ಮರೆತು ಹೆಂಗಿರತಿ ಊರಾಗ. ವಾ, ಕಂಠ ಸೂಪರ್ ಆಗಿದೆ. ಇನ್ನು ನಿಮ್ಮ ನಡಿಗೆ ಚೆಕ್ ಮಾಡಬೇಕು.
ನಡಿಗೆ ಸೀನ್ ಅಂತ ಹೇಳ್ರಿ.
ನಮ್ಮ ಪಿಕ್ಚರಿನ ಒಂದು ಫಸ್ಟ್ ನೈಟ್ ಸೀನ್ ಇದೆ, ಅಲ್ಲಿ ಗಂಡನಿಗೆ ನೀವು ಹಾಲು ತಂದು ಕೊಡಬೇಕು.
ಅಯ್ಯ, ಮುಂಜಾನೆ ಎದ್ದುಗಳು ಇಡೀ ಊರ್ ಮಂದಿಗೆ ಹಾಲು ಕೊಡ್ತೀನಿ, ಗಂಡ ಕೊಡಂಗಿಲ್ಲ ಯಪ್ಪ.
ಹ್ಞೂ, ಹಾಲು ಮಾರಕ್ಕೆ ಹೋಗ್ಬಾರ್ದು ನೀವು, ಗಂಡಗೆ ಹಾಲು ಕೊಡಬೇಕು.
ಹಾ, ಗಂಡಗೆ ಹಾಲು ತರ್ತೀನಿ ನೋಡಪ್ಪ, ಹೆಂಗ ತರ್ತೀನಿ ಈಗ.
Please please.